Kalburgi ಅವರನ್ನು ಗುಂಡು ಹೊಡೆದು ಕೊಂದಿರಬಹುದು. ಆದ್ರೆ ಅವರು ಹೇಳ್ತಾರೆ, ನಮ್ಮೆಲ್ಲರಿಗೂ ಯಾವಾಗಲೂ ಕೂಡ ಈ ಕಾಲಕ್ಕೆ ಒಂದು ದೊಡ್ಡ ಪ್ರತಿಕ್ರಿಯೆಯಾಗಿ ಅವರು ಹೇಳ್ತಾರೆ, ನಾನು ಸಾಯುವುದಿಲ್ಲ, ನನ್ನಲ್ಲಿ ಸತ್ಯ ಜೀವಂತವಾಗಿರುವವರೆಗೆ. ಯಾವುದೇ ಲೇಖಕನ ಒಳಗಿನಿಂದ ಬರಬೇಕಾದ ಮಾತು. ನಾನು ಸಾಯುವುದಿಲ್ಲ, ನನ್ನಲ್ಲಿ ಸತ್ಯ ಜೀವಂತವಾಗಿರುವವರೆಗೆ. ಈ ಮಾತು ಈ ಮಾತು ನನ್ನ ಶ್ವಾಸ, ಆತ್ಮ ವಿಶ್ವಾಸ. ನನ್ನನ್ನು ನೀವು ಕೊಲ್ಲ ಬಯಸಿದ್ದೀರಿ, ಮೊದಲೇ ಗೊತ್ತಿತ್ತು ಅವ್ರಿಗೆ. ನನ್ನನ್ನು ನೀವು ಕೊಲ್ಲ ಬಯಸಿದ್ದೀರಿ ಭೀತಿಯಿಂದ, ನಿಮ್ಮನ್ನು ನಾನು ಗೆಲ್ಲ ಬಯಸಿದ್ದೇನೆ ಪ್ರೀತಿಯಿಂದ. ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರ ಇಡೀ ಸಮಗ್ರ ಕಾರ್ಯವನ್ನು ಪರಿಚಯ ಮಾಡೋದಕ್ಕೆ ಆಗೋದಿಲ್ಲ. ಅವರ ನಲವತ್ತು ಸಂಪುಟಗಳಲ್ಲಿ ಮಾಡಿರುವ ಕೆಲಸಗಳನ್ನಾದರೂ ನಾವು ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಆದರೆ ಈ ಸೃಜನಾ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಕೆಲವು ಮಾತುಗಳನ್ನು ಮಾತ್ರ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮಲ್ಲಿ ಒಂದು ಗ್ರಹಿಕೆ ಅದ, ಯಾರು ತುಂಬಾ ವಿದ್ವಾಂಸರಿರ್ತಾರೆ, ಶಾಸನ ಮತ್ತು ಶಾಸ್ತ್ರೀಯ ವಿಷಯಗಳಲ್ಲಿ ತಜ್ಞರಿರ್ತಾರೆ, ಅವರು ಸೃಜನದಲ್ಲಿ ಪ್ರವೇಶ ಪಡೆಯೋದು ಕಷ್ಟ ಅಂತ. ಇದಕ್ಕ ಭಿನ್ನವಾಗಿಯೂ ಹೇಳಬಹುದು. ಕತೆ, ಕಾದಂಬರಿ, ಕಾವ್ಯದಲ್ಲಿ ಕೆಲಸ ಮಾಡ್ತಾ ಇರೋರು ವಿದ್ವತ್ ಪ್ರಪಂಚದಲ್ಲಿ ಪ್ರವೇಶ ಪಡೆಯೋದು ಕಷ್ಟ ಅಂತ. ಆದ್ರೆ ಕೆಲವು ನಿದರ್ಶನಗಳು ಇದಕ್ಕೆ ಅಪವಾದವಾಗಿಯೂ ಬರ್ತಾವಲ್ಲ. ನಮ್ಮ ಕನ್ನಡದಲ್ಲಿ ಇಂಥ ಕೆಲವು ಅಪವಾದಗಳು ಆಧುನಿಕದಲ್ಲಿ ನೋಡಬಹುದು, ಪ್ರಾಚೀನದಲ್ಲಿ ಕೂಡ ನೋಡಬಹುದು. ನಮ್ಮ ಕೆಲ ಕವಿಗಳು ಶಾಸನಗಳನ್ನ, ಶಾಸನ ಕವಿಗಳು ಅದಾರೆ. ಕೆಲವರು ಶಬ್ದಕೋಶಗಳನ್ನ ನಿರ್ಮಾಣ ಮಾಡಿದ್ದಾರೆ ಹಿಂದಿನ ಕವಿಗಳು. ಛಂದಸ್ಸು ಅಲಂಕಾರಗಳಲ್ಲಿ ತಜ್ಞರಿದ್ದರು. ಹಾಗೆ ಆಧುನಿಕ ಕಾಲದಲ್ಲಿಯೂ ಕೂಡ ಕೆಲವರು ಆಗಿ ಹೋಗಿದ್ದಾರೆ. ಗೋವಿಂದ ಪೈ ಅವರಾಗ್ಲಿ, ಆರ್ ಕೃಷ್ಣಶಾಸ್ತ್ರಿ ಆಗ್ಲಿ, ಅಥವಾ ತೀನಂ ಶ್ರೀ ಅವರಾಗ್ಲಿ, ಆ ಸಾಲಿನಲ್ಲೇ ಅವರಿಗಿಂತಲೂ ಢಾಳವಾಗಿ ಎದ್ದು ಕಾಣ್ತಕ್ಕಂಥ ನಮ್ಮ ಭಾಗದ ಬಹಳ ದೊಡ್ಡ ಒಬ್ಬರ ಲೇಖಕರು ಅಂತಂದ್ರೆ ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರು. ಕಾವ್ಯ ಮತ್ತು ನಾಟಕಗಳಲ್ಲಿ ಅವರು ಕೆಲಸ ಮಾಡಿದ್ದಾರೆ. ಆಶ್ಚರ್ಯ ಅಂದ್ರೆ ಎರಡು ಕಾವ್ಯ ಸಂಕಲನಗಳು, ಮೂರು ನಾಟಕ ಸಂಕಲನಗಳು ಪ್ರಕಟವಾಗಿ ಈ ಸಂಪುಟಗಳಲ್ಲಿ ಸೇರಿಕೊಂಡಿದ್ದವು. ಅವರು ವಿದ್ಯಾರ್ಥಿ ದಶೆಯಲ್ಲಿದ್ದಾಗಲೇ ಚಂಪು, ರಗಳೆ, ಷಟ್ಪದಿ, ತ್ರಿಪದಿಗಳಲ್ಲಿ ಕೂಡ ಕಾವ್ಯಗಳನ್ನು ಬರೀತಕ್ಕಂಥ ಪ್ರಯೋಗಗಳನ್ನ ಮಾಡ್ತಾ ಇದ್ರು ಅನ್ನೋದನ್ನ ಅಷ್ಟೇ ಅಲ್ಲದೆ ಅವರು ಅಂಥ ಕೆಲವು ನಿದರ್ಶನಗಳನ್ನ ನಮಗೆ ಓದಿ ಹೇಳಿದ್ರು ಕೂಡ ತಾವು ಬರೆದದ್ದು. ಮುಂದೆ ಎರಡು ಕವನ ಸಂಕಲನಗಳು ಕೂಡ ಅವರು ಪ್ರಕಟಿಸಿದರು. ನೀರು ನೀರಡಿಸಿತ್ತು ಅಂತ, ಅದೇ ರೀತಿಯಾಗಿ ನೀರಾಗ ನಿಂತೇನಿ ನೀರಡಿಸಿ ಅಂತ, ಇವೆರಡದ್ರ ಮೇಲೆ ಅಲ್ಲಂ ಪ್ರಭುವಿನ ವಚನ ಅತ್ಯಂತ ಸ್ಪಷ್ಟವಾಗಿ ಪ್ರಭಾವ ಬೀರದ. ಆ ಕವಿತೆಗಳೆಲ್ಲ ಸಾಮಾನ್ಯವಾಗಿ ಮೂರು ಭಾಗಗಳಲ್ಲಿ ನಾವು ವಿಂಗಡಿಸಬಹುದು ಅಂತ ಅನಿಸ್ತದ. ಒಂದು ಅವರದೇ ಆದಂಥ ಸ್ವಕೇಂದ್ರದಲ್ಲಿ ಚಿಂತನೆಯಲ್ಲಿ ಬರ್ತಕ್ಕಂತಹ ಕವಿತೆಗಳು, ಆಮೇಲೆ ಕೆಲವು ವ್ಯಕ್ತಿಗಳ ಬಗ್ಗೆ ಇರತಕ್ಕಂಥ ಗೌರವದ ವಿಷಯವಾಗಿ ಬರ್ತಕ್ಕಂಥ ವ್ಯಕ್ತಿ ಚಿತ್ರಣದಂಥ ಕವಿತೆಗಳು, ಆಮೇಲೆ ತಾತ್ವಿಕ ಮತ್ತು ವೈಚಾರಿಕ ಹಿನ್ನೆಲೆಯಿಂದ ಬರ್ತಕ್ಕಂಥ ಕವಿತೆಗಳು. ಉಳಿದ ಕವಿಗಳಂತೆ ಅವರ ಪ್ರಕೃತಿ, ಬಣ್ಣನೆ ಇನ್ನಿತರ ವಿಚಾರಗಳಲ್ಲಿ ಅಷ್ಟು ಆಸ್ಥೆಯನ್ನು ಕಾವ್ಯದಲ್ಲಿ ವಹಿಸಿಲ್ಲ ಅನ್ನೋದನ್ನು ಕೂಡ ಗಮನಿಸಬೇಕು. ಅವರ ಚಿಂತನೆಗಳನ್ನ ಬಲ್ಲವರಿಗೆ ಅವರ ಕವಿತೆಗಳು ಕೂಡ ಅವರ ಆತ್ಮಕಥೆಯ ಸ್ವರೂಪದ ಹಾಗೇನೆ ಕಂಡು ಬರ್ತಾವ. ಅವರು ಯಾವುದನ್ನ ವಿಚಾರ ಮಾಡ್ತಾ ಇದ್ರು, ಯಾವ ಯಾವುದನ್ನ ಅನುಭವಿಸಿದ್ರು, ಯಾವ ವ್ಯಕ್ತಿಗಳಿಂದ ಕಷ್ಟಕ್ಕ ಗುರಿ ಆಗಿದ್ರು, ಅವುಗಳಿಗೆ ಪೂರಕವಾಗಿ ಕವಿತೆಗಳು ಕೂಡ ಬರ್ತಾವೆ. ಆದ್ದರಿಂದ ಇವು ಒಂದು ರೀತಿಯ ಐತಿಹಾಸಿಕವಾದ ದಾಖಲೆಗಳಂತಲೂ ಕೆಲಸ ಮಾಡೋದನ್ನು ನಾವು ನೋಡಬೇಕು ಅಂತ. ವ್ಯಕ್ತಿಗಳ ಬಗ್ಗೆ, ಸಾಂಸ್ಕೃತಿಕ ವ್ಯಕ್ತಿಗಳನ್ನ, ಕನ್ನಡದಲ್ಲಿ ಕೆಲಸ ಮಾಡಿರ್ತಕ್ಕಂಥ ವ್ಯಕ್ತಿಗಳನ್ನ, ಮುಖ್ಯವಾಗಿ ವಚನ ಸಾಹಿತ್ಯಕ್ಕೆ ಸಂಬಂಧ ಕೆಲಸ ಮಾಡಿದವ್ರನ್ನ ಅವರು ಬಹಳ ಕೃತಜ್ಞತೆಯಿಂದ ನೆನೆಸಿಕೊಂಡಿದ್ದಾರೆ ಅನ್ನೋದನ್ನು ಕೂಡ ಗಮನಿಸಬೇಕು. ಎಷ್ಟೋ ಸಲ ಅವರ ಕವಿತೆಗಳ ಒಂದು ಆ ಶಿಲ್ಪ ಹೇಗಿರ್ತದ ಅಂತಂದ್ರೆ, ಅವರ ಗದ್ಯವನ್ನು ಓದುವಾಗ ಹೇಗ ಒಂದು ವ್ಯಾಖ್ಯಾನ ಸ್ವರೂಪದಲ್ಲಿ ಅವರು ಮಾತಾಡ್ತಾರೋ ಅದೇ ರೀತಿ ಕಾವ್ಯದಲ್ಲಿಯೂ ಕೂಡ ಅವರ ಅದೇ ರೀತಿಯಾದಂಥ ಒಂದು ಭಾಷೆಯನ್ನ ಆ ಶಿಲ್ಪದಲ್ಲಿ ತರ್ತಾರೆ ಅನ್ನೋದನ್ನು ಕೂಡ ನೋಡಬೇಕು. ನೀರು ನೀರಡಿಸಿತ್ತು ಅನ್ನೋದೇ ಬಹಳ ಒಂದು ಅರ್ಥಪೂರ್ಣವಾದಂಥ ಒಂದು ಕವಿತೆ. ಅದರ ಜೊತೆಗೆ ಅವರ ಚಕ್ರವ್ಯೂಹ, ಬೂದಿಯಾಗುತ್ತೀರಿ ಬೆಳಕಾಗುತ್ತೇನೆ, ನಾಯಿ ಸಾಕಿದ್ದೇನೆ ಚಕ್ರವರ್ತಿಯಾಗುತ್ತೇನೆ, ಇಂಥ ಕೆಲವು ಕವಿತೆಗಳು ಕೂಡ ತುಂಬಾ ಚೆನ್ನಾಗಿದ್ದಾವೆ. ಅವರು ಬರೆದಿರುವ ಕವಿತೆಗಳಲ್ಲಿ ಬಹಿರಂಗದ ನೋಟ ಇರತಕ್ಕಂಥ ಕವಿತೆಗಳು ಕೆಲವಿವೆ. ಅಂತರಂಗದ ನೋಟವನ್ನ ತಮ್ಮದೇ ಆದ ಒಂದು ಚಿಂತನೆಯನ್ನು ಮಾಡ್ತಕ್ಕಂಥ ಕೆಲವು ಕವಿತೆಗಳದಾವೆ ಅಂತ. ಎರಡನೇ ಕವನ ಸಂಕಲನದಲ್ಲಿ ಅವರು ಸುಮಾರು ಇಂಥ ಎರಡು ಬಗೆಯ ಕವಿತೆಗಳನ್ನ ಕೊಟ್ಟಿದ್ದಾರೆ. ಅಲ್ಲಿ ಕನ್ನಡ ಭಾಷೆಯ ವಿಶಿಷ್ಟವಾದ ಪ್ರಯೋಗದ ಜೊತೆಗೆ ಅವರದ್ದೇ ಆದಂಥ ವ್ಯಕ್ತಿಗತವಾದಂಥ ಆಲೋಚನೆಗಳನ್ನು ಕೂಡ ನಾವು ಗಮನಿಸಬಹುದು ಅನ್ನೋದನ್ನ ಆ ಕವಿತೆಗಳಲ್ಲಿ ನೋಡಬಹುದು ಅಂತ. ಇಲ್ಲಿ ಬಹುಶಃ ಅವರ ಆಪ್ತ ವಲಯಕ್ಕೆ ಸೇರಿದ ವ್ಯಕ್ತಿಗಳನ್ನು ಕುರಿತುಕೊಂಡ ಬರೆದಂಥ ಕವಿತೆಗಳಲ್ಲಿ ಅವರ ಸ್ವತಃ ಧರ್ಮಪತ್ನಿಯವರನ್ನೇ ಕುರಿತುಕೊಂಡ ಮಹಾಶ್ವೇತೆ ಕವಿತೆ ಬಹಳ ಸುಂದರವಾದಂಥ ಒಂದು ಕವಿತೆ. ನಮ್ಮ ಪ್ರಣಯ ಗೀತೆಗಳ ಸಾಲಿನಲ್ಲಿ ಕುವೆಂಪು ಅಂಥವರು, ಬೇಂದ್ರೆ ಅಂಥವರು, ಕೆ ಎಸ್ ನರಸಿಂಹಸ್ವಾಮಿ ಅಂಥವ್ರು ಬರೆದ ಕವಿತೆಗಳ ಸಾಲಿಗೆ ಸೇರತಕ್ಕಂಥ ಒಂದು ಒಳ್ಳೆಯ ಕವಿತೆ ಅಂತ.
ಉಮಾ ಮನೆಯಲ್ಲಿ ಮೂಡಿತೋ ಹುಣ್ಣಿಮೆಯ ಚಂದ್ರಮ, ಉಮಾ ಮನೆಯಲ್ಲಿ ಮೂಡಿತೋ ಹುಣ್ಣಿಮೆಯ ಚಂದ್ರಮ, ಹೆಜ್ಜೆ ಇಟ್ಟಲ್ಲೆಲ್ಲ ಬೆಳಕು ತುಂಬಿದ ಹಾಗೆ ಹೊಸ್ತಿಲ ಒಳಗೆ ಮೂಡಿತ್ತು ಅಲ್ಲಲ್ಲಿ ಇಂದ್ರಚಾಪ. ಇಂಥ ಪ್ರಬುದ್ಧವಾದ ಕವಿತೆಗಳನ್ನು ಕೂಡ ನೀಡಿದ್ದಾರೆ ಒಬ್ಬರ ದೊಡ್ಡ ಸಂಶೋಧಕರಾಗಿ. ಬಾಹುಬಲಿಯನ್ನು ಕುರಿತುಕೊಂಡು ಕೂಡ ಅವರ ಕವಿತೆ ತುಂಬಾ ಚೆನ್ನಾಗಿದೆ. ಇಂಥವ್ರು ಮೂರು ನಾಟಕಗಳನ್ನ ಬರೆದಾರೆ. ಅವರು ಇರುವಾಗನೇ ಎರಡು ರಂಗದ ಮೇಲೂ ಬಂದಿದ್ದು, ಪ್ರಕಟಣವಾಗಿದ್ದು. ಅವರ ನಾಟಕಗಳಲ್ಲಿ ಮೂರೂ ಕೂಡ ಚಾರಿತ್ರಿಕವಾದ ವಸ್ತುಗಳನ್ನೇ ಹೊಂದಿದ್ದು. ಮೊದಲನೇದ್ದು ಕೆಟ್ಟಿತ್ತು ಕಲ್ಯಾಣ ಏನದ, ಬಹಳ ಪ್ರಸಿದ್ಧವಾದ ನಾಟಕ. ಅವ್ರು ಯಾವಾಗಲೂ ಹಗಲು ರಾತ್ರಿ ಶರಣರ ಬಗ್ಗೆ, ವಚನಕಾರರ ಬಗ್ಗೆ, ವಚನಗಳ ಬಗ್ಗೆ, ಆ ಕಾಲದ ಸನ್ನಿವೇಶ, ಪರಿಸರ, ಬಸವಣ್ಣವರ ಜೀವನಕ್ಕೆ ಸಂಬಂಧಪಟ್ಟಂತ ತುಂಬ ದೀರ್ಘವಾದ ಆಳವಾದ ಚಿಂತನೆ ಏನ್ ಮಾಡ್ತಿದ್ರು ಅದನ್ನೇ ಇಟ್ಟುಕೊಂಡು ಕೆಟ್ಟಿತ್ತು ಕಲ್ಯಾಣ ಅಂತಕ್ಕಂಥದ್ದನ್ನ ಬರೆದಿದ್ದಾರೆ. ಅದರೊಳಗೆ ಅವ್ರು ಹೇಳ್ತಾರೆ, ಒಂದು ಬಾಗೇವಾಡಿಯಲ್ಲಿ ನಡೆದಂಥ ಘಟನೆಗಳು, ಎರಡನೇದ್ದು ಕೂಡಲ ಸಂಗಮದಲ್ಲಿ ನಡೆದಂಥ ಬಸವಣ್ಣವರ ಬದುಕಿಗೆ ಸಂಬಂಧಪಟ್ಟ ಘಟನೆಗಳು, ಮೂರನೇ ಭಾಗದಲ್ಲಿ ಕಲ್ಯಾಣಕ್ಕೆ ಹೋದಂಥ ಸಂದರ್ಭದ ಘಟನೆಗಳು. ಇವು ಮೂರು ಭಾಗಗಳಲ್ಲಿ ಬಸವಣ್ಣವರ ವ್ಯಕ್ತಿತ್ವವನ್ನು, ಒಂದು ಕರ್ಮದಿಂದ ಬಿಡುಗಡೆಗೊಳ್ತಕ್ಕಂಥ ಬಸವಣ್ಣ ಜನ್ಯವಾರ ಮೊದಲಾದವುಗಳಿಂದ, ಎರಡನೇದ್ದು ಧರ್ಮದಿಂದ, ಆ ಕಾಲದ ಧರ್ಮದಿಂದ ಬಿಡುಗಡೆಗೊಂಡಂಥ ಬಸವಣ್ಣ ಕೂಡಲ ಸಂಗಮದಲ್ಲಿ, ಮೂರನೇದಾಗಿ ಇವೆರಡದರ ಮುಂದುವರಿದು ಈ ಬಿಡುಗಡೆಯಿಂದ ಪಡೆದುಕೊಂಡ ಜ್ಞಾನದಿಂದಾಗಿ ಪಡೆದಂಥ ಇಷ್ಟಲಿಂಗದ ಒಂದು ಹೊಸ ಕಲ್ಪನೆ ಮತ್ತು ಸಮಾಜ ಮುಖ್ಯ ಆದಂಥ ಒಂದು ಚಿಂತನೆ ಜಂಗಮ ತತ್ವದವರೆಗೆ ಸಾಗಿ ಬಂದಂತಹದ್ದನ್ನ ಅವರು ಆ ನಾಟಕದಲ್ಲಿ ತರ್ತಾರೆ ಅನ್ನೋದು. ನಾಟಕದ ಆರಂಭನೆ ಬಹಳ ಅದ್ಭುತವಾಗ್ಯದ. ಹಾಗೆ ಇಡೀ ಪರದ ಎದ್ದು ಬಿಡ್ತದ. ಬಸವಣ್ಣವರನ್ನು ಇಬ್ಬರು ಹಿಡಿದುಕೊಂಡಿದ್ದಾರೆ ಪುರೋಹಿತರು. ಬಸವಣ್ಣ ಅವರು ಓಡಿ ಬರ್ತಾ ಇದ್ದಾರೆ, ಅವರು ತರುಣರದಾರೆ. ಒಂದು ಹೆಜ್ಜೆಯನ್ನು ಹೊಸಲು ಹೊರಗಿಟ್ಟಾರೆ, ಒಂದು ಹೆಜ್ಜೆಯನ್ನು ಹೊಸತೆಲ್ಲ ಒಳಗಿಟ್ಟಾರೆ. ಅವ್ರು ಹೊರಗೆ ಜಿಗಿಯೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಅವ್ರು ಬಿಡ್ತಾ ಇಲ್ಲ. ಯಾಕೆ ಬಿಡ್ತಾ ಇಲ್ಲ ಅಂತಂದ್ರೆ ಮುಂಜಿವೆ ಆಗ್ತಾ ಅದ. ಆ ಮುಂಜಿವೆಯಲ್ಲಿ ಯಜ್ಞೋಪವೀತವನ್ನು ಹಾಕಬೇಕು ಅಂತ ಅವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ. ಬಸವಣ್ಣವರು ಅದನ್ನ ಹರಿದು ಒಗೆದು ಹೊರಗೆ ಬರಬೇಕು ಅಂತ ಬಹಳ ಒಂದು ಸಾಂಕೇತಿಕವಾದ ಅರ್ಥದಲ್ಲಿನೇ ನಾಟಕ ಆರಂಭ ಆಗ್ತದ. ನಾಟಕದ ಉದ್ದಕ್ಕೂ ಕ್ರಾಂತಿಕಾರಿಯಾದಂಥ ಹೊಸ ವಿಚಾರಗಳ, ಹೊಸ ಸಮಾಜವಾದದ ಪರಿಕಲ್ಪನೆಯ ಬಸವಣ್ಣ ನಮಗೆ ಎದುರಿಗೆ ಎದುರಾಗ್ತಾರೆ. ಸುಮಾರು ನಲವತ್ತು ಆ ದೃಶ್ಯಗಳಲ್ಲಿ ಈ ನಾಟಕ ಬಂದದ. ಇದು ಮುಖ್ಯವಾಗಿ ಬಸವಣ್ಣವರ ತಾತ್ವಿಕತೆಯ ಬೆಳವಣಿಗೆಯನ್ನು ತೋರಿಸ್ತಕ್ಕಂಥ ಒಂದು ನಾಟಕ. ಜೀವನದ ಆ ಉಳಿದ ವಿಷಯಗಳಿಗಿಂತಲೂ ಅವರ ತಾತ್ವಿಕತೆ ಹೇಗ ಮಾಗತಾ ಮಾಗತಾ ಎಲ್ಲಿವರೆಗೆ ಅವರು ಹೋದ್ರು ಮತ್ತು ಅದಕ್ಕೆ ಸಾಮಾಜಿಕವಾದ ಮತ್ತು ಧಾರ್ಮಿಕವಾದ ಪ್ರತಿಕ್ರಿಯೆಗಳು ಹೇಗಿದ್ದು ಅನ್ನೋದನ್ನ ಅವ್ರು ಹೇಳ್ತಾರೆ. ಆ ನಾಟಕದ ಬಹಳ ಮುಖ್ಯವಾದ ಭಾಗ ಅಂತಂದ್ರೆ ಕೊನೆಯ ಭಾಗ. ಬಸವಣ್ಣವರ ಈ ಎಲ್ಲಾ ಬದಲಾವಣೆಗಳಿಗೆ ಸಾಮಾನ್ಯ ಜನ ಬಹಳಷ್ಟು ಒಂದು ಆಕರ್ಷಿತರಾಗಿದ್ದರು. ಆದರೆ ಯಾರು ಪುರೋಹಿತರಿದ್ದರು, ಧರ್ಮವನ್ನ ನಿಯಂತ್ರಣ ಮಾಡ್ತಕ್ಕಂಥ ಶಕ್ತಿಗಳಿದ್ದು, ಆ ಕಾಲದಲ್ಲಿ ಕಾಳಾಮುಖರು, ಪಾಶುಪತರು ಮತ್ತೆ ಇನ್ನಿತರರು ಏನು ಇದ್ರು, ಅವರು ಹೇಗೆ ಬಸವಣ್ಣವರನ್ನ ಸಂಪೂರ್ಣವಾಗಿ ಆಕ್ರಮಣ ಮಾಡೋದಕ್ಕೆ ಸಿದ್ಧರಾದ್ರು ಮತ್ತು ಅವರನ್ನ ಒಂದು ಯಾತನೆಗೆ ಗುರಿಪಡಿಸಿದ್ರು ಅನ್ನೋದನ್ನು ಕೂಡ ಆ ನಾಟಕ ಹೇಳ್ತದ. ಇದೇ ರೀತಿಯಾಗಿ ಆ ಎರಡು ಮುಂದಿನ ನಾಟಕಗಳಲ್ಲಿ ಒಂದು ಹೊಸ ವಿಚಾರಗಳನ್ನು ಅವರು ಪ್ರಸ್ತಾಪಿಸ್ತಾರೆ. ಒಂದು ಸಂಗ್ಯಾಬಾಳೆ ನಾಟಕ. ನಮಗೆಲ್ಲ ಗೊತ್ತದ, ಈ ದೊಡ್ಡಾಟ ಮತ್ತು ಸಣ್ಣಾಟ ಇವೆರಡೂ ಒಂದು ಕಾಲದಲ್ಲಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಬಹಳ ಜನಪ್ರಿಯವಾದಂಥ ಬಯಲಾಟಗಳಿವು. ಈಗ ಅವತರಲ್ಲಿ ಸಾಕಷ್ಟು ಮಾರ್ಪಾಡಾಗಿ ಒಂದು ಮೂಡಲಪಾಯವಾಗಿ ಏನು ಉಳಿದುಕೊಂಡದ, ಇನ್ನೊಂದು ಆ ಕಡೆಗೆ ಯಕ್ಷಗಾನವಾಗಿ ಹೋಗ್ಯದ. ಮೂಡಲಪಾಯದಲ್ಲೂ ಕೂಡ ಭಿನ್ನತೆಗಳು ಬಂದಿದ್ದಾವೆ. ಆದ್ರೆ ಈ ದೊಡ್ಡಾಟವನ್ನ ಆಡೋದಕ್ಕಾಗಿ ತುಂಬಾ ಸಮಯ ಬೇಕು. ಅದು ವೈಭವದ ಆಟೋಟೋತ ಮತ್ತು ವೀರವತ್ತಾದಂಥ ಕಥಾನಕಗಳ ನಾಟಕ. ಅದನ್ನು ಸಾಮಾನ್ಯ ಜನರ ಪ್ರಯೋಗ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ ಅನ್ನೋದಕ್ಕಾಗಿ ಅದರಿಂದ ಭಿನ್ನವಾದ ಒಂದು ರೂಪ ಸಣ್ಣಾಟ ಬಂತು. ಅದರಲ್ಲಿ ಕೆಲವು ಸಾಮಾಜಿಕವಾದ ನಾಟಕಗಳು ಬಂದು ಮುಖ್ಯವಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಅದರ ಸುತ್ತಮುತ್ತಲಿನ ಭಾಗಗಳಲ್ಲಿ ಬಹಳ ಜನಪ್ರಿಯವಾಗಿರೋದು ಈ ಸಂಗ್ಯಾಬಾಳೆ. ಈ ಸಂಗ್ಯಾಬಾಳ್ಯದ ಬಗ್ಗೆ ಆಲೋಚನೆ ಮಾಡಿರ್ತಕ್ಕಂಥವರು ಅದರೊಳಗೆ ಆಗಿರುವಂತಹ ಒಂದು ಚಾರಿತ್ರಿಕವಾದ ಒಂದು ವ್ಯತ್ಯಾಸವನ್ನ ಆ ಕರ್ಣೋಪಕರಣವಾಗಿ ಕೇಳಿ ಅದಕ್ಕೂ ಕೂಡ ಕೆಲವು ನಿದರ್ಶನಗಳಿದ್ದು ಅದರ ಕ್ಷೇತ್ರ ಕಾರ್ಯವನ್ನು ಮಾಡಿ ಅವರ ಸಂಗ್ಯಾಬಾಳೆಯನ್ನ ಖರೆ ಖರೆ ಸಂಗ್ಯಾಬಾಳೆಯ ಅಂತ ಕಟ್ಟಿಕೊಡ್ತಾರೆ. ಈಗ ಏನು ಜನಪದರು ಆಡ್ತಾ ಇದ್ದಾರೆ, ಈ ಸಂಗ್ಯಾಬಾಳ್ಯಕ್ಕೆ ಬರೆದಂಥ ವ್ಯಕ್ತಿ ಯಾರದಾನೆ, ಆ ವ್ಯಕ್ತಿನೇ ಇವರ ನಾಟಕದ ಖಳನಾಯಕ. ಹೀಗಾಗಿ ಅದನ್ನ ಬದಲಾಯಿಸಿ ಗಂಗೆ ಅಂಥವಳನ್ನ ಸಂಪೂರ್ಣವಾಗಿ ಆ ಭಿನ್ನ ರೀತಿಯಿಂದ ಚಿತ್ರಿಸಿ ಅವಳಲ್ಲಿ ಇರ್ತಕ್ಕಂಥ ಒಂದು ಇಡೀ ನಿಷ್ಠೆಯನ್ನ, ಇಡೀ ಕುಟುಂಬದಲ್ಲಿರ್ತಕ್ಕಂಥ ಪ್ರೀತಿಯನ್ನ, ಆ ಒಂದು ಐಕ್ಯವನ್ನ ತೋರಿಸಿ ಹೇಗೆ ಇನ್ನೊಬ್ಬನು ತನ್ನ ಸ್ವಾರ್ಥಕ್ಕಾಗಿ ಕಾಮುಕತನದಿಂದ ಅದರೊಳಗೆ ಕಿಡಿಯನ್ನು ಹಾಕಿ ಅದನ್ನು ಒಡೆದು ಬಿಟ್ಟ. ಹೀಗಾಗಿ ಮೂಲ ಸಂಗ್ಯಾಬಾಳೆ ಹೀಗೆ ಇಲ್ಲ. ಅದು ಒಬ್ಬರ, ಅದು ಬರಹಗಾರರು ಅವ್ರ ಎಚ್ಚರಿಕೆ ಕೊಡೋದು ಆ ಕಾಲದ ಬರಹಗಾರರಿಂದ ಎಲ್ಲಾ ಕಾಲದ ಬರಹಗಾರರಿಗೆ ಈ ಬರವಣಿಗೆ ಅನ್ನೋದು, ಅಕ್ಷರ ಅನ್ನೋದು ಬಹಳ ಪವಿತ್ರವಾದದ್ದು. ಇದನ್ನ ಅಶುದ್ಧ ಮಾಡಬೇಡ್ರಿ, ಇದನ್ನ ನೀರಿನಲ್ಲಿ ವಿಷ ಬೆರೆಸಿದಂತೆ ಮಾಡಬೇಡ್ರಿ. ಬರಹಗಾರರು ಬಹಳ ಪವಿತ್ರರಾಗಿರ್ಬೇಕು, ಪ್ರಾಮಾಣಿಕರಾಗಿರ್ಬೇಕು, ಸತ್ಯಕ್ಕಾಗಿ ಅವರು ಯಾವಾಗಲೂ ತಮ್ಮ ಲೇಖನಿಯನ್ನು ಎತ್ತಬೇಕು ಅನ್ನೋ ಹಿನ್ನೆಲೆಯಲ್ಲಿ ಖರೆ ಖರೆ ಸಂಗ್ಯಾಬಾಳ್ಯವನ್ನು ಬರೆದರು. ಇದರ ಮುಂದುವರೆದ ಭಾಗವಾಗಿಯೇ ಇನ್ನೊಂದು ನಾಟಕವನ್ನು ಅವರು ಬರೆದರು, ಅದು ಖರೆ ಖರೆ ಕಿತ್ತೂರು ಬಂಡಾಯ ಅಂತ. ಈ ಕಿತ್ತೂರು ಬಂಡಾಯದ ಬಗ್ಗೆ ಮಾತಾಡೋರಿಗೆಲ್ಲರಿಗೂ ಕೂಡ ಗೊತ್ತದ ಕಿತ್ತೂರು ಸಂಸ್ಥಾನ ಹೇಗ ಹಾಳಾಯಿತು ಅನ್ನುವಾಗ ಆ ಕೊಣ್ಣೂರು ಮಲ್ಲಪ್ಪ ಶೆಟ್ಟರ ಬಗ್ಗೆ ಬಹಳಷ್ಟು ಜನ ಹೇಳ್ತಾ ಇರ್ತೀವಿ. ಆದ್ರೆ ಆ ಅಲ್ಲಿರ್ತಕ್ಕಂಥ ಇನ್ನೊಂದು ಬಹಳ ಮಹತ್ವದ ಆಧಾರವನ್ನು ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರು ಗುರುತಿಸ್ತಾರೆ. ಆ ಎಲೇಟ್ ಅಂತಕ್ಕಂಥ ಒಬ್ಬ ಏನು ಬ್ರಿಟಿಷ್ ಅಧಿಕಾರಿ ವಾಲ್ಟರ್ ಎಲೇಟ್ ಅನ್ನೋನು ತುಂಬಾ ದಿನಗಳ ಕಾಲ ಕೈದಿಯಾಗಿ ಕಿತ್ತೂರಿನಲ್ಲೇ ಇದ್ದ ಮತ್ತು ಕಿತ್ತೂರು ಸಂಸ್ಥಾನವನ್ನು ಬಹಳ ಸಮೀಪದಿಂದ ನೋಡಿದವನು. ಅವನ ಟಿಪ್ಪಣಿಗಳಲ್ಲಿ ಬಂದಿರತಕ್ಕಂಥ ಒಂದು ಆಧಾರವನ್ನು ಎತ್ತಿಕೊಂಡು ಅವರು ಇಲ್ಲ ಇಲ್ಲ, ಇದರ ಹಿಂದೆ ಇರ್ತಕ್ಕಂಥವನು ಈ ಮಲ್ಲಪ್ಪ ಶೆಟ್ಟಿ ಅಲ್ಲ, ಇದು ಔರಾದಿ ವೀರಪ್ಪ ಅಂತಕ್ಕಂಥ ವ್ಯಕ್ತಿ, ಅವನು ಯಾಕೆ ಈ ಕೆಲಸ ಮಾಡಿದ ಅನ್ನೋದನ್ನ ಆ ನಾಟಕದಲ್ಲಿ ಕ್ರಮಬದ್ಧವಾಗಿ ತೆಗೆದುಕೊಂಡು ಬಂದು ಇಡೀ ನಾವು ಈಗ ತಿಳಿದುಕೊಂಡಿರ್ತಕ್ಕಂಥ ಕಿತ್ತೂರು ಸಂಸ್ಥಾನದ ಚರಿತ್ರೆ ಮೇಲೆ ಇನ್ನೊಂದು ಹೊಸ ಬೆಳಕನ್ನು ಅವರು ಆ ನಾಟಕದ ಮೂಲಕ ಬೀರ್ತಾರೆ. ಮತ್ತು ಈ ಚರಿತ್ರೆಯನ್ನ ಲೇಖಕರು ಅಥವಾ ಕೆಲವು ಸ್ವಾರ್ಥಿಗಳು ಹೇಗೆ ದುರ್ಬಳಕೆ ಮಾಡಿಕೊಳ್ತಾರೆ, ಇದರಿಂದ ಸಾಮಾನ್ಯರು ಬಹಳ ಜಾಗೃತರಾಗಬೇಕು ಅಂತ ಅನ್ನೋದನ್ನ ಅವರು ಆ ನಾಟಕದಲ್ಲಿ ಹೇಳಿದ್ದಾರೆ. ಹೀಗೆ ಡಾಕ್ಟರ್ ಎಂ ಎಂ ಕಲಬುರ್ಗಿಯವರ ಒಂದು ಸೃಜನ ಒಂದು ಜಗತ್ತು ಏನದ ಅದು ಬಹಳ ವಿಲಕ್ಷಣವಾಗ್ಯದ. ಎಷ್ಟೋ ಸಲ ಕಾವ್ಯ ಆಗ್ಲಿ ನಾಟಕಗಳಾಗ್ಲಿ ಅದರ ತಾಂತ್ರಿಕತೆಯಿಂದ ಅಷ್ಟು ಗಮನ ಸೆಳಿಲಿಕ್ಕಿಲ್ಲ. ಮುಖ್ಯವಾಗಿ ನಾಟಕಗಳು ತುಂಬಾ ವೇಗವಾಗಿ ಒಂದು ಗುರಿ ಕಡೆಗೆ ಓಡ್ತಾ ಇರ್ತವೆ ಹೊರತಾಗಿ ಅವು ಕ್ರಿಯಾತ್ಮಕವಾಗಿ ಮುಖ್ಯ ಪರಿಣಾಮ ಬೀರಬೇಕಾದಲ್ಲಿ ಸಮಾಧಾನವಾಗಿ ನಿಲ್ಲೋದಿಲ್ಲ ಅನ್ನೋದು ಬಹಳ ಮಹತ್ವದ್ದು. ಅದರ ಜೊತೆಗೆ ಕಾವ್ಯ ಕೂಡ. ಇಂಥ ಹಿನ್ನೆಲೆಯಲ್ಲಿ ಇರ್ತಕ್ಕಂಥ ಕಲಬುರಗಿ ಅವರಿಗೆ ಕೆಲವು ಮುಖ್ಯವಾದ ಆಶಯಗಳಿದ್ದು ಈ ಕಾವ್ಯದಿಂದ, ಈ ನಾಟಕದಿಂದ. ಅದೇ ರೀತಿ ಅವರಿಗೆ ಬಹುಶಃ ಕಥೆ ಕಾದಂಬರಿಗಳ ಬಗ್ಗೆನೂ ಕೂಡ ಇತ್ತು ಅನ್ನೋದು. ಅದು ಏನು ಅಂತಂದ್ರೆ ಲೇಖಕ ಬಹಳ ಪ್ರಾಮಾಣಿಕವಾಗಿರಬೇಕು, ಕಾಲ್ಪನಿಕವಾದ ಸಂಗತಿಗಳನ್ನ ಚಾರಿತ್ರಿಕವಾದ ಸಂಗತಿಗಳ ಮೇಲೆ ಹೇರಬಾರದು, ಮತ್ತು ಚರಿತ್ರೆಯನ್ನು ಗುರುತಿಸುವಾಗ ಇನ್ನೊಬ್ಬರಿಗೆ ಅನ್ಯಾಯವಾಗುವಂತೆ ನಾವು ಮಾಡಬಾರದು ಅನ್ನುವಂಥ ಎಚ್ಚರಗಳನ್ನ ಅದರೊಳಗೆ ಕೊಟ್ಟಿದ್ದಾರೆ. ಈ ನಾಟಕಗಳನ್ನ ನಾವು ಓದೋದ್ರಿಂದ ನಮ್ಮಲ್ಲಿ ಒಂದು ಚರ್ಚೆ ಆರಂಭವಾಗ್ತದ. ಈ ಖರೆ ಖರೆ ಸಂಗ್ಯಾಬಾಳೆ ಇರಬಹುದು, ಕಿತ್ತೂರು ಚೆನ್ನಮ್ಮನ ಬಗ್ಗೆ ಇರಬಹುದು, ಇಂಥ ಎಷ್ಟೋ ಐತಿಹಾಸಿಕ ಸಂಗತಿಗಳಲ್ಲಿ ನಾವು ಸಾಮೂಹಿಕವಾಗಿ ತೆಗೆದುಕೊಳ್ತಕ್ಕಂಥ ನಿರ್ಧಾರಗಳನ್ನ ಸ್ವಲ್ಪ ಪರಿಶೀಲನೆ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ, ಅವರ ಇಡೀ ತಾತ್ವಿಕತೆ ಇರ್ತಕ್ಕಂಥ ಒಂದು ಚಿಕ್ಕ ಕವಿತೆಯೊಂದಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಅದು ಕವಿತೆ ಹೀಗಿದೆ: ನಾನು ಸಾಯುವುದಿಲ್ಲ. Kalburgi ಅವರನ್ನು ಗುಂಡು ಹೊಡೆದು ಕೊಂದಿರಬಹುದು, ಆದರೆ ಅವರು ಹೇಳ್ತಾರೆ ನಮ್ಮೆಲ್ಲರಿಗೂ ಯಾವಾಗಲೂ ಕೂಡ ಈ ಕಾಲಕ್ಕೆ ಒಂದು ದೊಡ್ಡ ಪ್ರತಿಕ್ರಿಯೆಯಾಗಿ ಅವರು ಹೇಳ್ತಾರೆ, ನಾನು ಸಾಯುವುದಿಲ್ಲ, ನನ್ನಲ್ಲಿ ಸತ್ಯ ಜೀವಂತವಾಗಿರುವವರೆಗೆ. ಯಾವುದೇ ಲೇಖಕನ ಒಳಗಿನಿಂದ ಬರಬೇಕಾದ ಮಾತು. ನಾನು ಸಾಯುವುದಿಲ್ಲ, ನನ್ನಲ್ಲಿ ಸತ್ಯ ಜೀವಂತವಾಗಿರುವವರೆಗೆ. ಈ ಮಾತು ಈ ಮಾತು ನನ್ನ ಶ್ವಾಸ, ಆತ್ಮ ವಿಶ್ವಾಸ. ನನ್ನನ್ನು ನೀವು ಕೊಲ್ಲಬಯಸಿದ್ದೀರಿ, ಮೊದಲೇ ಗೊತ್ತಿತ್ತು ಅವ್ರಿಗೆ. ನನ್ನನ್ನು ನೀವು ಕೊಲ್ಲಬಯಸಿದ್ದೀರಿ ಭೀತಿಯಿಂದ, ನಿಮ್ಮನ್ನು ನಾನು ಗೆಲ್ಲ ಬಯಸಿದ್ದೇನೆ ಪ್ರೀತಿಯಿಂದ. ನನ್ನನ್ನು ನೀವು ಕೊಲ್ಲ ಬಯಸಿದ್ದೀರಿ ಭೀತಿಯಿಂದ. ಇದು ನೂರಕ್ಕೂ ನೂರು ಸತ್ಯನೇ. ಅವ್ರನ್ನ ಕೊಂದವರು ಹೆದರಿ ಬಿಟ್ರು, ಇವ್ರನ್ನ ಹೀಗೆ ಬಿಟ್ರೆ ನಮ್ಮ ತತ್ವಜ್ಞಾನ ಎಲ್ಲ ಉಲ್ಟಾ ಆಗ್ತವೆ ಅನ್ನೋದು ಗೊತ್ತಿತ್ತು. ಆದ್ದರಿಂದನೇ ಅವರು ನಿಮ್ಮನ್ನು ನಾನು ಗೆಲ್ಲ ಬಯಸಿದ್ದೇನೆ ಪ್ರೀತಿಯಿಂದ. ಕೊನೆಗೂ ಕೊನೆಗೂ ಹೇಳುತ್ತೇನೆ ಕೇಳಿ, ನಿಮ್ಮ ಭೀತಿ ವಿಷ ಕುಡಿದು ಸಬಲ ನಾನು ಸಾಯುವುದಿಲ್ಲ. ನನ್ನ ಪ್ರೀತಿ ಅಮೃತ ಕುಡಿದು ದುರ್ಬಲ ನೀವು ಬದುಕುವುದಿಲ್ಲ. ಇದು ನನ್ನ ಶ್ವಾಸ, ಆತ್ಮವಿಶ್ವಾಸ. ನಮಸ್ಕಾರ.